ಅನಗತ್ಯ ಕಾಮಗಾರಿಗಳಿಗೂ ಕೋಟಿ ಕೋಟಿ ದುಂದು ವೆಚ್ಚ ಮಾಡೋ ಇಲಾಖೆಗಳ ಮಧ್ಯೆ ಪಂಚಾಯತ್ ರಾಜ್ ಇಲಾಖೆಯ ಚೀಫ್ ಇಂಜಿನಿಯರ್ ಒಬ್ಬರು ಕಡಿಮೆ ವೆಚ್ಚದಲ್ಲಿ ರಸ್ತೆ ನಿರ್ಮಾಣ ಪ್ರಯೋಗ ಮಾಡಿದ್ದಾರೆ. ಹಳ್ಳಿಗಳಲ್ಲಿ ದುಬಾರಿ ರಸ್ತೆ ಯಾಕೆ ಬೇಕು ಅನ್ನೋ ಮನೋಭಾವನೆ ಅಧಿಕಾರಿಗಳಲ್ಲಿದೆ. ಆದ್ರೆ ಇನ್ಮುಂದೆ ಹಳ್ಳಿಗಳಿಗೂ ಒಂದೊಳ್ಳೆ ರಸ್ತೆಗಳು ಬರುತ್ತೆ, ಅದು ಕೂಡ ಕಡಿಮೆ ಖರ್ಚಿನಲ್ಲಿ. ಕರ್ನಾಟಕ ಗ್ರಾಮೀಣ ಮೂಲಸೌಕರ್ಯ ಅಭಿವೃದ್ಧಿ ನಿಗಮ ಕಡಿಮೆ ಖರ್ಚಿನ ಸುದೀರ್ಘ ಬಾಳಿಕೆ ಬರೋ ಹೊಸ ರಸ್ತೆಗಳನ್ನ ನಿರ್ಮಾಣ ಮಾಡ್ತಾ ಇದೆ. ತೆಳು ಪದರವಿರೋ ಭೂಮಿಗಳ ಮೇಲೂ ಈ ರಸ್ತೆಗಳು ಗಟ್ಟಿಯಾಗಿರುತ್ತೆ. ಬೇರೆ ಕಡೆ ಒಂದು ಕಿಲೋಮೀಟರ್ ರಸ್ತೆ ನಿರ್ಮಿಸಬೇಕು ಅಂದ್ರೆ ಸುಮಾರು ಅರವತ್ತು ಲಕ್ಷ ಖರ್ಚಾಗತ್ತೆ. ಆದ್ರೆ ಈ ರಸ್ತೆಗೆ ಒಂದು ಕಿಲೋಮೀಟರ್ಗೆ ಕೇವಲ ಮೂವತ್ತು ಲಕ್ಷ ಖರ್ಚಾಗತ್ತೆ. ಕಡಿಮೆ ಖರ್ಚಿನ ಅತ್ಯುತ್ತಮ ಗುಣಮಟ್ಟದ ರಸ್ತೆ ನಿರ್ಮಾಣ ಹಾಗೂ ನಿರ್ವಹಣೆ ಬಗ್ಗೆ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ನ ಮುಖ್ಯ ಇಂಜಿನಿಯರ್ ವಿಜಯ್ ಕುಮಾರ್ ಚವಡಣ್ಣನವರ್ ವಿವರಿಸಿದ್ದಾರೆ. ಈ ವಿನೂತನ ಯೋಜನೆಯಿಂದ ಸರ್ಕಾರಕ್ಕೂ ಕೋಟ್ಯಾಂತರ ರೂಪಾಯಿ ಹಣ ಉಳಿತಾಯ ಆಗಲಿದೆ. ಈಗಾಗಲೇ ರಾಜ್ಯದ ಹಲವೆಡೆ ಈ ಯೋಜನೆ ಯಶಸ್ವಿಯ ಹಂತದಲ್ಲಿದೆ.
ಎಲ್ರಿಗೂ ನಮಸ್ಕಾರ. ನಾನು ವಿಜಯ್ ಕುಮಾರ್ ಚೌಡಣ್ಣವರಂತ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ಮುಖ್ಯ ಇಂಜಿನಿಯರ್ ಕೆಲಸ ಮಾಡ್ತಾ ಇದ್ದೀನಿ. ನಾನು ಬೇಸಿಕಲಿ ಮೂಲತಃ ನಾನು ಮೆಕ್ಯಾನಿಕಲ್ ಇಂಜಿನಿಯರು. ನಾನು ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ಆಟೋಮೊಬೈಲ್ ಇಂಜಿನಿಯರಿಂಗ್ ಪಾಠ ಮಾಡ್ತಾ ಇದ್ದೆ ಕೆ ಎಲ್ ಇ ಸೊಸೈಟಿ ಪಾಲಿಟೆಕ್ನಿಕಲ್ಲಿ. ತದನಂತರ ನಾನು ಎಂ ಇ ಪ್ರೊಡಕ್ಷನ್ ಮ್ಯಾನೇಜ್ಮೆಂಟ್ ಮಾಡಿದೆ. ಪ್ರೊಡಕ್ಷನ್ ಮ್ಯಾನೇಜ್ ಮಾಡಿ ನಂತರ ನಾನು ಮಷಿನ್ ಡಿಸೈನ್ ಪಾಠ ಮಾಡ್ತಾ ಇದ್ದೆ. ಆ ನಂತರ ನಾನು ಸಿವಿಲ್ ಇಂಜಿನಿಯರಿಂಗ್ ಏನಾದರೂ ಒಂದು ಸಮಾಜಕ್ಕೆ ಮಾಡಬೇಕು ಅಂತೇಳಿ ನಾನು ಒಂದು ಉದ್ದೇಶಗಳು ಬೇರೆ ಬೇರೆ ಥರ ಇಟ್ಕೊತಾ ಇದ್ದೆ. ಎಲ್ಲಿ ಈಗ ಒಬ್ಬ ಮೆಕ್ಯಾನಿಕಲ್ ಆಗಿ ಆಟೋಮೊಬೈಲ್ ಪಾಠ ಮಾಡೋದು, ಪ್ರೊಡಕ್ಷನ್ ಇಂಜಿನಿಯರಿಂಗ್ ಮಾಡಿ ಎಂ ಟೆಕ್ ಮಾಡಿಕೊಂಡು ಮಷಿನ್ ಡಿಸೈನ್ ಮಾಡೋದು, ಸಿವಿಲ್ ಇಂಜಿನಿಯರಿಂಗ್ ಬಂದೆ. ನನಗೆ ಸಿವಿಲ್ ಇಂಜಿನಿಯರಿಂಗ್ ಅಲ್ಲಿ ಸಿಕ್ಕಂತ ಒಂದು ಅವಕಾಶಗಳನ್ನು ಬಳಸಿಕೊಂಡು ಕ್ವಾಲಿಟಿ ಕಂಟ್ರೋಲಲ್ಲಿ ನನಗೆ ತೃಪ್ತಿಕರ ಕೆಲಸ ನಿರ್ವಹಿಸಿದೆ. ಆ ನಂತರ ನಾನು ಒಂದು ರಸ್ತೆ ವಿನ್ಯಾಸದ ಬಗ್ಗೆ ಒಂದು ಸಿಂಪಲ್ ಆಗಿ ಕಾಮನ್ ಸೆನ್ಸ್ ಯೂಸ್ ಮಾಡಿ ಒಂದು ಕ್ಯಾಲ್ಕುಲೇಷನ್ ಮಾಡಿದೆ. ಅದರಿಂದ ಒಂದು ನೂರಾರು ಕೋಟಿ ಉಳಿತಾಯ ಆಗುವಂತ ಒಂದು ಸಜೆಷನ್ ಸಹ ಕೊಟ್ಟೆ. ಮುಂದುವರೆದು ನನಗೇನಾಯ್ತು, ಪಿ ಡಬ್ಲ್ಯೂ ಡಿ ಕೆಲಸ ಮಾಡ್ತಾ ಇದ್ದೆ. ತದನಂತರ ಇಲ್ಲಿ ಗ್ರಾಮೀಣ ಅಭಿವೃದ್ಧಿಗೆ ಅಪ್ಲಿಕೇಶನ್ಸ್ ಕರೆದ್ರು. I think ನಾನು ಸ್ವಲ್ಪ ಡಿಫರೆಂಟ್ ಮನುಷ್ಯ, ನಾನೊಬ್ಬನೇ ಸೀನಿಯರ್ ಆಫೀಸರ್ಲಿ ನಾನೊಬ್ಬನೇ ಬಂದು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಕಳೆದ ಸುಮಾರು ಐದು ವರ್ಷಗಳಿಂದ ಮುಖ್ಯ ಇಂಜಿನಿಯರ್ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಸಮಾಜಕ್ಕೆ ಏನಾದರೂ ಮಾಡಬೇಕನ್ನೋ ಒಂದು ಉದ್ದೇಶ ಇದ್ದಿದ್ದರಿಂದ ನಾನು ರಸ್ತೆ ನಿರ್ಮಾಣದಲ್ಲಿ ಮಿತವ್ಯಯಕಾರಿ, ಆರ್ಥಿಕ ಮಿತವ್ಯಯಕಾರಿ, ಎಕನಾಮಿಕಲ್ ಆಗಿ ಮಾಡಬೇಕು ಅಂತ ತಲೆಯಲ್ಲಿ ಬಹಳ ಇತ್ತು. ನಮ್ಮಲ್ಲಿ ಬರ್ತಕ್ಕಂಥ I R C ಎಲ್ಲ ಪುಸ್ತಕಗಳನ್ನು ನಾನು ಸ್ಟಡಿ ಮಾಡ್ತಾ ಇದ್ದೆ. ನಮ್ಮ ರಸ್ತೆಗಳಲ್ಲಿ ಅಂದ್ರೆ ಗ್ರಾಮೀಣ ರಸ್ತೆಗಳಲ್ಲಿ ವಾಹನ ಸಂಚಾರ ಕಡಿಮೆ ಇರ್ತದೆ. ಆ ವಾಹನ ಸಂಚಾರಕ್ಕೆ ತಕ್ಕಂತ ನಾವೀಗ ಆಲ್ರೆಡಿ ಈಗೇನು ಆ, ರಸ್ತೆ ನಿರ್ಮಾಣ ಮಾಡ್ತಾ ಇದೀವಿ, ಅದು ಸ್ವಲ್ಪ ಕಾಸ್ಟ್ಲಿ ಅನಿಸ್ತಾ ಇತ್ತು. ಅದಕ್ಕೆ ನಾನೇನ್ ಮಾಡಿದೆ, ಮತ್ತೆ ಒಂದು ಅದಕ್ಕೆ ಪರ್ಯಾಯವಾಗಿ ಒಂದು ಮೆಥಡಾಲಜಿ I R C ಬುಕ್ನಲ್ಲಿ ಇದ್ದಂತೆ ನಾನು ಮಾಡಿದೆ. ಆಮೇಲೆ ನಾನು ಹಲವಾರು ನಮ್ಮ ಫ್ರೆಂಡ್ಸ್ಗಳಿಂದ ಸಜೆಷನ್ ತಗೊಂಡೆ. ಅಂದ್ರೆ ಸಾಯಿಲ್ ಸ್ಟೆಬಿಲೈಸೇಷನ್, ಸಾಯಿಲ್ ಸ್ಟೆಬಿಲೈಸೇಷನ್ ಅಂದ್ರೆ ಅಲ್ಲಿ ಲಭ್ಯವಿರತಕ್ಕಂಥ ಮಣ್ಣಿಗೆ ಸಿಮೆಂಟು ಮತ್ತು ಕೆಮಿಕಲ್ ಅನ್ನು ಪ್ರಪೋರ್ಷನೇಟ್ ಆಗಿ ಮಾಡಿ ಅದರ ಮೇಲೆ ಒಂದು ತೆಳು ಅಂಟು ಪದರ ಅಂಟಿಸಿ ಆಮೇಲೆ ಮೈಕ್ರೋ ಸರ್ಫೇಸಿಂಗ್ ಅನ್ನು ಒಂದು ಸಿಕ್ಸ್ ಎಂ ಎಂ ದಪ್ಪ ಬರತಕ್ಕಂಥ ಡಾಂಬರ್ ಪದರವನ್ನು ಅಳವಡಿಸಿದೆ. ಹೋದ ವರ್ಷ ಹೋದ ವರ್ಷ ಮಾಡಿ ಸುಮಾರು ನಿಯರ್ಲಿ ಈ ಸ್ಟೇಟ್ ಅಲ್ಲಿ ಒಂದು ಮೂವತ್ ಮೂವತ್ತೈದು ಕಾಮಗಾರಿ ಮಾಡಿದ್ವಿ. ಅದರೆಲ್ಲ ಟೋಟಲ್ ಉದ್ದ ಒಂದು ಏಳೆಂಟು ಕಿಲೋಮೀಟರ್ ಇದೆ. So ninety ninety five percent ಈಗ ಸಕ್ಸಸ್ಫುಲ್ ಆಗಿದೆ. ಇನ್ನು ಫೈವ್ ಪರ್ಸೆಂಟ್ ಯಾಕಾಗಿಲ್ಲ ಅಂದ್ರೆ ಅಲ್ಲಿ ಮೆಥಡ್ ಆಫ್ ಎಕ್ಸಿಕ್ಯೂಷನ್, ಕೆಲಸವನ್ನು ಅನುಷ್ಠಾನ ಮಾಡೋ ಪದ್ಧತಿಯಲ್ಲಿ ಸ್ವಲ್ಪ ವ್ಯತ್ಯಾಸಗಳಿರೋದ್ರಿಂದ ಸ್ವಲ್ಪ ಒಂದು ಫೈವ್ ಪರ್ಸೆಂಟ್ ಫೇಲ್ಯೂರ್, ಇನ್ನು ಫೈವ್ ಪರ್ಸೆಂಟ್ ಆಗಿಲ್ಲ, ಆದ್ರೂ ಮ್ಯಾಕ್ಸಿಮಮ್ ಫೈವ್ ಪರ್ಸೆಂಟ್ ಫೇಲ್ಯೂರ್ ಆಗಿದೆ. ಸೊ ಇದನ್ನ ನಾವು ಕೇಳಿದಾಗ ಬಹಳಷ್ಟು ಇಂಜಿನಿಯರ್ಸ್ ಮೈಕ್ರೋ ಸರ್ಫೇಸಿಂಗ್ ಮಣ್ಣಿನ ಮೇಲೆ ನಿಲ್ಲಲ್ಲ ಅಂತ ಒಂದು ಭಾವನೆ ಇತ್ತು. ಸೊ ಹಾಗಾಗಿ ನಾನು ಏನಾಗ್ಲಿ ಅಂತೇಳಿ ನಾನು ಸ್ಟಡಿ ಮಾಡಿದೆ. ನಮ್ಮ ರಸ್ತೆಗಳಿಗೆ ಏನ್ ಬೇಕನ್ನೋದು ನನಗೆ ಗೊತ್ತಿತ್ತು. ಸೊ ಹಾಗಾಗಿ ನಾನು ಹೋದ ವರ್ಷ ಇಂಪ್ಲಿಮೆಂಟ್ ಮಾಡಿದೆ. ಈಗ ನೈಂಟಿ ನೈನ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗಿದ್ದೀನಿ. ಇದರಿಂದ ನಮಗೆ ನಿಯರ್ಲಿ ಥರ್ಟಿ ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಶೇಕಡ ನಮಗೆ ಕಾಸ್ಟ್ ಅಲ್ಲಿ ಸೇವಿಂಗ್ ಆಗ್ತದೆ. ಮತ್ತೆ ಡ್ಯೂರೇಬಿಲಿಟಿ ಬಗ್ಗೆ ನಾವು ಚೆಕ್ ಮಾಡ್ಬೇಕಂದ್ರೆ ಬಾಳಿಕೆ, ಅದನ್ನ ನನಗೆ ಇನ್ನೂ ಸ್ವಲ್ಪ ಸಮಯಾವಕಾಶ ಬೇಕಾಗ್ತದೆ. ಎರಡನೇದಾಗಿ ಪ್ರಮುಖವಾಗಿ ಇಂಪಾರ್ಟೆಂಟ್ ಏನಂದ್ರೆ, ಯಾವುದೇ ಒಂದು ರಸ್ತೆ ಮಾಡ್ಬೇಕಂದ್ರೆ ರಿಸರ್ಚ್ ಟೈಪ್ ಮಾಡಿ ಆ ಲ್ಯಾಬೊರೇಟರಿಯಲ್ಲಿ ಟೆಸ್ಟ್ಗಳನ್ನು ಮಾಡ್ತಾರೆ. ನಾನು ಆ ಇನ್ನೂ ಆ ರಿಸರ್ಚ್ ಟೈಪ್ ಹೋಗಿಲ್ಲ. ಈ ವರ್ಷ ರಿಸರ್ಚ್ ಹೋಗಿ ಅದರಿಂದ ಏನು ಇನ್ನೂ ಬೆನಿಫಿಟ್ ಮಾಡಬಹುದು ಸೊಸೈಟಿಗೆ, ಒಳ್ಳೆ ರಸ್ತೆ ಕೊಡ್ಲಿಕ್ಕೆ ಅನ್ನೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಈ ತಾಂತ್ರಿಕ ಒಂದು ಟೆಕ್ನಾಲಜಿಯನ್ನು ಬಳಸಿಕೊಂಡು ನಾನು ಫಸ್ಟ್ ಪ್ರಪ್ರಥಮವಾಗಿ ಮೈಸೂರು ತೋಟಗಾರಿಕೆ ವಿಶ್ವವಿದ್ಯಾಲಯದಲ್ಲಿ ಮಾಡಿದೆ. ಅಲ್ಲಿ ಇಪ್ಪತ್ತೈದು ಲಕ್ಷಕ್ಕೆ ಸುಮಾರು ನಾಲ್ಕುನೂರ ಐವತ್ತು ಮೀಟರ್ ರಸ್ತೆ ಮಾಡ್ತೀವಿ ಅಂತ ಹೇಳಿದ್ರು. ನಾನು ಬೇಡಪ್ಪ, ಇದು ಬೇಡ, ನಾವು ಒಂಬೈನೂರು ನೈನ್ ಹಂಡ್ರೆಡ್ ಮೀಟರ್ಸ್ ಮಾಡೋಣ ಅಂತ ಏನ್ ಮಾಡಿದೆ ನಾನು ಅಲ್ಲಿ ಅದನ್ನ ಪ್ರಾಜೆಕ್ಟ್ ಇಂಪ್ಲಿಮೆಂಟ್ ಮಾಡಿದೆ. ಅಲ್ಲಿದ್ದಂತ ಒಬ್ಬರು ಡೀನ್ ಇದ್ರು, ವಿಷ್ಣು ಡಾಕ್ಟರ್ ವಿಷ್ಣುವರ್ಧನ್ ಅಂತ. ಅವ್ರು ಏನ್ ಮಾಡಿದ್ರು, ಸರ್ ನಮ್ಮ ಯೂನಿವರ್ಸಿಟಿ ಕ್ಯಾಂಪಸ್ ಒಳಗೂ ಮಾಡ್ಕೊಡಿ ಅಂತ ಹೇಳಿದ್ರು. ಯೂನಿವರ್ಸಿಟಿ ಕ್ಯಾಂಪಸ್ ಅಲ್ಲಿ ಮಾಡಿದೀವಿ. ಸೊ ಈಗ ನಾಲ್ಕುನೂರ ಐವತ್ತು ಮೀಟರ್ ಆಗೋದನ್ನ ತೊಂಬತ್ತು ಮೀಟರ್ ಅದೇ ಕಾಸ್ಟ್ ಅಲ್ಲಿ ಮಾಡಿದ್ವಿ. ಈಗಾದ್ರೂ ಒಂದ್ ವರ್ಷ ಆದ್ಮೇಲೆ ಇನ್ನೂ ಚೆನ್ನಾಗಿದೆ. ಕಾಸ್ಟ್ ಅಲ್ಲಿ ನಿಯರ್ಲಿ ಫಾರ್ಟಿ ಪರ್ಸೆಂಟ್ ನನಗೆ ಸೇವಿಂಗ್ ಆಯ್ತು. ಬೇರೆ ಬೇರೆ ಕಡೆ ಈಗ ನಿಯರ್ಲಿ ಥರ್ಟಿ ಪರ್ಸೆಂಟ್ ಸೇವಿಂಗ್ ಆಗಿದೆ. ಫಾರ್ ಎಕ್ಸಾಂಪಲ್ ಗುಬ್ಬಿಯಲ್ಲಿ ಮಾಡಿದೀವಿ, ಕುಣಿಗಲಲ್ಲಿ ಮಾಡಿದೀವಿ, ನೆಕ್ಸ್ಟ್ ಇಲ್ಲಿ ಕೇತೋಹಳ್ಳಿ ದೊಡ್ಡಾದ್ಮರ ಹತ್ರ ಮಾಡಿದ್ವಿ, ದಾಸನ್ಪುರದಲ್ಲಿ ಮಾಡಿದ್ವಿ, ದೇವನಹಳ್ಳಿ ತಾಲೂಕಲ್ಲಿ ಮಾಡಿದ್ದೀನಿ ನಿಯರ್ ಬೈ, ಆಮೇಲೆ ಕೊರಟಗೆರೆಯಲ್ಲಿ ಮಾಡಿದ್ದೀನಿ, ಚಿತ್ರದುರ್ಗದಲ್ಲಿ ಮಾಡಿದ್ದೀನಿ, ಹಾವೇರಿ ಜಿಲ್ಲೆಯಲ್ಲಿ ನಿಯರ್ಲಿ ಒಂದು ಎಂಟು ವರ್ಕ್ಗಳನ್ನು ಮಾಡಿದ್ವಿ. ಸೊ ಎಲ್ಲ ಸೇರಿ ಆಲ್ ಪುಟ್ ಟುಗೆದರ್ ನಮಗೊಂದು ಏಳರಿಂದ ಎಂಟು ಕಿಲೋಮೀಟರ್ ಮಾಡಿದ್ದೀನಿ. ಅದರಿಂದ ನನಗೆ ಒಂದು ಶೇಕಡ ಮೂವತ್ತರಷ್ಟು ಉಳಿತಾಯ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಸುಮಾರು ಒಂದೊಂದು ಅಡಿ ಎತ್ತರ ಎಲ್ಲ ರಸ್ತೆಗಳನ್ನ ಹಾಕ್ಬಿಟ್ಟಿದ್ದಾರೆ. ಸೊ ಅದರಿಂದ ಏನಾಗ್ತದೆ, ರಸ್ತೆ ಆಮೇಲೆ ಆ ಮೂರು ವರ್ಷ ನಾಲ್ಕು ವರ್ಷಕ್ಕೆ ಮತ್ತೊಮ್ಮೆ ಅದ್ರ ಮೇಲೆ ಡಾಂಬರ್ ರಸ್ತೆನ ಹಾಕ್ತಾರೆ. ಇದರಿಂದ ಏನಾಗ್ತದೆ, ನಮಗೆ ಕಾಸ್ಟ್ ಜಾಸ್ತಿ ಆಗ್ತದೆ ಅಂತ ಹೇಳಿ ಮಾಡಿದೆ. ಅಗೇನ್ I R C ಪುಸ್ತಕಗಳನ್ನು ಬಳಸಿಕೊಂಡು ಅದನ್ನ ರೀಯೂಸ್ ಮಾಡೋಕೆ, ಇದು ಇದ್ದ ರಸ್ತೆಯನ್ನ ಭಂಗಗೊಳಿಸಿ ನೀಟಾಗಿ ಕ್ಲೀನ್ ಆಗಿ ಶೇವಿಂಗ್ ಅಂತೀವಿ ಅಥವಾ ಮಿಲ್ಲಿಂಗ್ ಅಂತೀವಿ, ಆ ಟೈಪ್ ಮಾಡಿ ಅದನ್ನ ರೀಯೂಸ್ ಮಾಡೋ ಟೆಕ್ನಾಲಜಿನೂ ಸಹಿತ ನಾನು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ತಿಳಿಸಿದ್ದೀನಿ. ಇದರಿಂದ ಸಹ ನೂರಾರು ಕೋಟಿ ಉಳಿತಾಯ ಆಗೋ ಸಾಧ್ಯತೆಗಳು ಸಿಕ್ಕಾಪಟ್ಟೆ ಇದೆ. ಸಾಧ್ಯತೆ ಹಂಡ್ರೆಡ್ ಪರ್ಸೆಂಟ್ ಉಳಿತಾಯ ಹೇಗೆ ಆಗ್ತದೆ. ಪದೇ ಪದೇ ಪ್ರತಿ ವರ್ಷ ಡಾಂಬರ್ ರಸ್ತೆ ಮೇಲೆ ಡಾಂಬರ್ ಹಾಕೋದ್ರಿಂದ ಸರ್ಕಾರಕ್ಕೆ ತುಂಬಾ ಲಾಸ್ ಆಗ್ತದೆ. ಅದನ್ನ ಅವಾಯ್ಡ್ ಮಾಡೋ ಸಲುವಾಗಿ ರ್ಯಾಪ್ ಅಂತೀವಿ, ರೀಸೈಕಲ್ಡ್ ರೀಸೈಕಲ್ಡ್ ಆಸ್ಫಾಲ್ಟ್ ಪೇಮೆಂಟ್ ಅಂತೇಳಿ ಅದನ್ನ ರೀಯೂಸ್ ಮಾಡೋ ಮೆಥಡ್ ಇದೆ. ಅದನ್ನ ಮಾಡಿದ್ರೆ ನಮ್ಮ ಸರ್ಕಾರಕ್ಕೆ ಸಾಕಷ್ಟು ಉಳಿತಾಯ ಆಗ್ತದೆ ಅಂತ ಸಹ ಈ ಮೂಲಕ ತಿಳಿಯಬಯಸುತ್ತೇನೆ. ಈಗ ನಾನು ಇನ್ಸ್ಪೆಕ್ಷನ್ಗೆ ಹೋದಾಗ ಒಂದು ಫಾರ್ ಎಕ್ಸಾಂಪಲ್ ಹಳೆ ಬಿಲ್ಡಿಂಗ್ಗಳು, ಉದಾಹರಣೆ ಒಂದು ಹುಣಸೂರು ತಾಲೂಕಲ್ಲಿ ನೈನ್ಟೀನ್ ಫಿಫ್ಟಿ ಟೂದಲ್ಲಿ ಮಹಾರಾಜರು ಕಟ್ಟಿದಂಥ ಬಿಲ್ಡಿಂಗ್ ಅನ್ನು ಅವರು ಕೆಡವಿ ಏನ್ ಮಾಡ್ಬೇಕಂತ ಮಾಡಿದ್ರು, ಬೀಳಿಸಿ ಮತ್ತೊಮ್ಮೆ ಕನ್ಸ್ಟ್ರಕ್ಷನ್ ಮಾಡ್ಬೇಕಂತ ಬಹಳ ವಿಚಾರ ಮಾಡ್ತಾ ಇದ್ರು. ನನಗೆ ಸುದ್ದಿ ತಿಳಿದ ತಕ್ಷಣ ಅಲ್ಲಿ ಇನ್ಸ್ಪೆಕ್ಷನ್ಗೆ ಹೋದಾಗ ಏನ್ ಮಾಡಿದೆ, ಎರಡು ರೂಮ್ಗಳನ್ನ ಕೇವಲ ಒಂದು ಲಕ್ಷದಲ್ಲಿ ಖರ್ಚು ಮಾಡಿ ಅದನ್ನ ದುರಸ್ತಿ ಮಾಡಿಸಿದೆ. ಅದರಿಂದ ಅಲ್ಲಿದ್ದಂತ ಶಾಸಕರು ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಆ ಬಿಲ್ಡಿಂಗ್ ಅನ್ನ ಉಳಿಸ್ಕೊಂಡಿರ್ತಾರೆ. ಹಳೆ ಒಂದು ಏನು ಪುರಾತನ ಅನ್ನೋ ಅಂದ್ರೆ ಪುರಾತನ ಅಥವಾ ಹಳೆ ಬಿಲ್ಡಿಂಗು ಅದನ್ನೀಗ ಏನು ಹ್ಮ್ ಮರುಬಳಕೆಗೆ ಯೋಗ್ಯ ಮಾಡಿದ್ದಾರೆ. ಇಲ್ಲಾಂದ್ರೆ ಅದು ಬೀಳಿಸಿ ಕಟ್ಸಲಿಕ್ಕೆ ನಮ್ಗೆ ಎರಡು ವರ್ಷ ವೇಸ್ಟ್ ಆಗೋದು, ಪ್ಲಸ್ ಒಂದ್ ಎರಡು ಕೋಟಿ ರೂಪಾಯಿ ದುಡ್ಡು ಹೋಗೋದು. ಸೊ ಹಾಗಾಗಿ ಹಳೆ ಕಟ್ಟಡಗಳ ಒಂದು ಕಂಡೀಷನ್ ನೋಡಿಕೊಂಡು ಅದನ್ನ ಆ, ದುರಸ್ತಿ ಪಡಿಸುವಲ್ಲಿ ಸಹ ಯಶಸ್ವಿಯಾಗಿದ್ದೇನೆ. ಸರ್ಕಾರಕ್ಕೆ ಇದರಿಂದ ಉಳಿತಾಯ ಆಗ್ತದೆ. ಕಾರಣ ನಮ್ಮ ಇಂಜಿನಿಯರ್ಸ್ಗಳು. ಸೊ ಅಂತ ಹಳೆಯ ಕಟ್ಟಡಗಳನ್ನು ಮತ್ತು ರಸ್ತೆಗಳನ್ನ ಏನು ದುರಸ್ತಿ ಕೈಕೊಂಡಲ್ಲಿ ನಮಗೆ ಸಿಕ್ಕ ಸಾಕಷ್ಟು ಹಣದ ಹಣದ ಉಳಿತಾಯ ಆಗ್ತದೆ ಅನ್ನೋ ವಿಚಾರವನ್ನು ಸಹ ಈ ಮೂಲಕ ಸ್ಪಷ್ಟಪಡಿಸುತ್ತೇನೆ.